ಸರ್, ಬಾಲಾರಿಷ್ಟ ಅಂದರೆ ಏನು? ಮತ್ತು ಮಕ್ಕಳು ಅಂದರೆ ಮಗು, ಒಂದು ಮಗು ಹುಟ್ಟಿದ ಕೆಲವು ಕ್ಷಣಗಳು ಅಥವಾ ಕೆಲವು ದಿನಗಳು ಅಥವಾ ಕೆಲವು ವರ್ಷಗಳು ತಮ್ಮ ಚೈಲ್ಡ್ಹುಡ್ಡಲ್ಲೇ ಅಥವಾ ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳು ತೀರ್ಕೊಳ್ಳೋದಕ್ಕೆ ಏನೇನು ಕಾರಣಗಳಿರ್ಬೋದು, ಹಾಗೆ ಜ್ಯೋತಿಷ್ಶಾಸ್ತ್ರ ಇದ್ರ ಬಗ್ಗೆ ಏನು ಹೇಳುತ್ತೆ ಅನ್ನೋದನ್ನು ದಯವಿಟ್ಟು ತಿಳಿಸ್ಕೊಡಿ ಸರ್.
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ನಮ್ಮ ಸನಾತನ ಶಾಸ್ತ್ರ ಗ್ರಂಥಗಳಲ್ಲಿ ಜ್ಯೋತಿಷ ಶಾಸ್ತ್ರ ಕೂಡ ಬಹಳ ಪ್ರಮುಖವಾದಂತಹ ಒಂದು ಶಾಸ್ತ್ರ. ಈ ಜ್ಯೋತಿಷ್ ಶಾಸ್ತ್ರದಲ್ಲಿ ಮುಖ್ಯವಾಗಿ ಹೋರಾ ಭಾಗದಲ್ಲಿ, ಅಂದರೆ ನಾವು ಪ್ರಿಡಿಕ್ಷನ್ಸ್ ಅಂತ ಏನು ಹೇಳ್ತೀವಿ, ಫಲಗಳನ್ನು, ಆ ಒಂದು ವಿಭಾಗವನ್ನು ತಗೊಂಡಾಗ ಅಲ್ಲಿ ಮೊದಲನೇದಾಗಿ ನಮಗೆ ಕಾಣತಕ್ಕಂಥದ್ದೇ ಒಂದು ಮಗು ಹುಟ್ಟಿತು ಅಂದರೆ ಆ ಮಗು ಹುಟ್ಟಿದ ಮೇಲೆ ಅದರ ಆಯಸ್ಸನ್ನು ಮೊದಲಿಗೆ ಪರೀಕ್ಷೆ ಮಾಡಬೇಕು ಅಂತ ಜ್ಯೋತಿಷ್ ಶಾಸ್ತ್ರ ಹೇಳುತ್ತೆ. ಪೂರ್ವಮಾಯು ಪರೀಕ್ಷೇತ ಪಶ್ಚಾತ್ ಲಕ್ಷಣಮಾದಿಶೇತ ಆಯುರ್ಹೀನ ಮನುಷ್ಯಾಣಾಂ ಲಕ್ಷಣಂ ಕಿಂ ಕರಿಷ್ಯತಿ ಅಂತ ಜ್ಯೋತಿಷಾಸ್ತ್ರದಲ್ಲೇನೆ ಒಂದು ಶ್ಲೋಕವನ್ನು ಉದ್ಗಾರ ಮಾಡ್ತಾರೆ. ಅಂದರೆ ಪೂರ್ವಮಾಯು ಪರೀಕ್ಷೇತ, ಮೊದಲು ಮಗುವಿನ ಆಯಸ್ಸನ್ನು ನಾವು ಕ್ಯಾಲ್ಕುಲೇಟ್ ಮಾಡಬೇಕು. ಪಶ್ಚಾತ್ ಲಕ್ಷಣಮಾದಿಶೇತ, ಆ ಮಗುವಿಗೆ ಗಜಕೇಸರಿ ಯೋಗ ಇದೆಯಾ, ಅಥವಾ ಕೇಮದ್ರುಮ ಯೋಗ ಇದೆಯಾ, ಸರ್ಪಶಾಪ ಯೋಗ ಇದೆಯಾ, ಕಾಳಸರ್ಪ ಯೋಗ ಇದೆಯಾ, ಅಥವಾ ಸುನಫ ಯೋಗ ಇದೆಯಾ, ಅನಫ ಯೋಗ ಇದೆಯಾ, ಪಂಚಮಹಾ ಯೋಗಗಳಿದೆಯಾ, ಈ ಥರ ಯಾವುದೇ ಯೋಗಗಳು ಇದೆಯಾ ಅನ್ನತಕ್ಕಂಥದ್ದು ಆಮೇಲೆ. ಯಾಕೆಂದರೆ ಆಯುರ್ಹೀನ ಮನುಷ್ಯಾಣಾಂ ಲಕ್ಷಣಂ ಕಿಂ ಕರಿಷ್ಯತಿ ಅಂತ, ಆಯಸ್ಸೇ ಇಲ್ಲದೆ ಇರತಕ್ಕಂತಹ ಒಂದು ಜಾತಕಕ್ಕೆ ನೀನು ಲಕ್ಷಣನ ಹೇಳ್ಕೊಂಡು ಹೋದ್ರೆ ಏನು ಪ್ರಯೋಜನ ಅಂತ ಜ್ಯೋತಿಷಾಸ್ತ್ರದಲ್ಲಿ ಒಂದು ಮಾತು ಬರುತ್ತೆ. ಅದೇ ಥರನೇ ನಮ್ಮ ಮಹಾಪ್ರಾಜ್ಞನಾಗಿರ್ತಕ್ಕಂತಹ ಚಾಣಕ್ಯ ಕೂಡ ಒಂದು ಕಡೆ ಹೇಳ್ತಾನೆ, ಆಯುಃ ಕರ್ಮ ಚ ವಿತ್ತಂಚ ವಿದ್ಯಾ ನಿಧನಮೇವ ಚ ಪಂಚೈತಾನಿ ಹಿ ಸೃಜ್ಯಂತೆ ಗರ್ಭಸ್ಥಸ್ಯೈವ ದೇಹಿನಃ. ಒಂದು ಶಿಶು ಗರ್ಭ ಅವಸ್ಥೆಯಲ್ಲಿ ಇರಬೇಕಾದ್ರೇ ಈ ಐದು ಅಂಶಗಳು ಕೂಡ ನಿರ್ಣಯ ಆಗೋಗಿರುತ್ತೆ. ಯಾವ್ಯಾವುದು? ಆಯುಃ ಕರ್ಮ ಚ ವಿತ್ತಂಚ ವಿದ್ಯಾ ನಿಧನಮೇವ ಚ. ಆಯುಹು ಆಯಸ್ಸು, ಕರ್ಮ ಅವನು ಯಾವ ವೃತ್ತಿ ಮಾಡಿ ಜೀವನ ಮಾಡ್ತಾನೆ, ವಿತ್ತಂಚ ಎಷ್ಟು ಹಣವನ್ನು ಸಂಪಾದನೆ ಮಾಡ್ತಾನೆ ಅನ್ನೋದು, ವಿದ್ಯಾ ನಿಧನಮೇವಚ ಎಷ್ಟು ವಿದ್ಯೆಯನ್ನು ಸಂಪಾದನೆ ಮಾಡ್ತಾನೆ ಅನ್ನತಕ್ಕಂಥದ್ದು, ಕಡೆಗೆ ಅವನು ಯಾವಾಗ ಎಲ್ಲಿ ಹೇಗೆ ಸಾಯ್ತಾನೆ ಅನ್ನೋದು. ಇದಿಷ್ಟೂ ಕೂಡ ಒಂದು ಶಿಶು ತಾಯಿಯ ಗರ್ಭದಲ್ಲಿ ಇರಬೇಕಾದ್ರೇನೆ ಭಗವಂತನಿಂದ ಡಿಸೈಡ್ ಆಗಿರುತ್ತೆ ಅನ್ನತಕ್ಕಂಥದ್ದು ಕೂಡ ನಮಗೆ ಚಾಣಕ್ಯ ಹೇಳಿರೋದೊಳಗೂ ಸಿಗತ್ತೆ. ಇದು ಪುರಾಣ ವಾಕ್ಯವೂ ಆಗಿದೆ. 2-3 ಪುರಾಣಗಳಲ್ಲಿ ಇದೇ ಶ್ಲೋಕವನ್ನು ಉದ್ಗಾರ ಮಾಡಿದ್ದಾರೆ. ಹಾಗಾಗಿ ಇದೆಲ್ಲವನ್ನೂ ನಾವು ನೋಡಿದಾಗ ಮೂಲ ಪ್ರಶ್ನೆ ಇವಾಗ ಎದ್ದಿರ್ತಕ್ಕಂಥದ್ದು ಏನಂದರೆ, ಮಕ್ಕಳುಗಳು ಯಾತಕ್ಕೆ ಸಾಯತ್ತವೆ? ಸಾಯೋದಕ್ಕೆ ಜ್ಯೋತಿಷ್ಯದಲ್ಲಿ ಏನು ಪ್ಲಾನೆಟರಿ ಪೊಸಿಷನ್ಸು, ಕಾಂಬಿನೇಷನ್ಸು ಏನಿರುತ್ತೆ? ಇದರಿಂದ ಮುಖ್ಯವಾಗಿ ನಾವು ಬಾಲಾರಿಷ್ಟ ಅಂತ ಕರಿತೇವೆ. ಬಾಲ ಅರಿಷ್ಟ ಅದು ಸೇರಿದ್ರೆ ಬಾಲಾರಿಷ್ಟ ಅಂತ ಆಗುತ್ತೆ. ಬಾಲಾರಿಷ್ಟದಲ್ಲಿ ನಮಗೆ ಪ್ರಮುಖವಾಗಿ ಒಂದು ಶ್ಲೋಕ ಉಪಲಬ್ಧ ಇದೆ. ಏನು ಅಂದರೆ, ಚಂದ್ರಾಷ್ಟಮಂಚ, ಆಮೇಲೆ ಅರ್ಕಸ್ತು ಪಂಚ, ಗುರುಸ್ತುತೀಯಂ, ಬುಧಶ್ಚತುರ್ಥಂ, ಭೃಗು ಷಟ್ಕ, ಜನ್ಮ ಶನಿ, ರಾಹುರ್ ನವಂಚ, ಯಯೇಚ ಕೇತುಹು. ಹಾಗಾಗಿ ಈ ಒಂದು ಲೆಕ್ಕಾಚಾರಗಳನ್ನು ನಾವು ನೋಡೋಕ್ಕೆ ಹೋಯಿತು ಅಂದರೆ, ಸೂರ್ಯ ಜನ್ಮ ಲಗ್ನದಿಂದ 5ನೇ ಮನೆಯಲ್ಲಿತ್ತು ಅಂದರೆ, ಮತ್ತು ಚಂದ್ರ ಅಷ್ಟಮ ಸ್ಥಾನದಲ್ಲಿ ಇತ್ತು ಅಂದರೆ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ತಾ ಹೋಗಬೇಕು. ಮತ್ತು ಈ ಬುಧ ಚತುರ್ಥ ಸ್ಥಾನದಲ್ಲಿ ಇತ್ತು ಅಂದರೆ, ಮತ್ತು ಬೃಹಸ್ಪತಿ ತೃತೀಯ ಸ್ಥಾನದಲ್ಲಿ ಇತ್ತು ಅಂದರೆ, ಅದೇ ರೀತಿಯಲ್ಲಿ ಶುಕ್ರ ಷಷ್ಠ ಸ್ಥಾನದಲ್ಲಿ ಇತ್ತು ಅಂದರೆ, ಮತ್ತು ಶನಿ ಜನ್ಮಸ್ಥಾನದಲ್ಲಿ ಅಂದರೆ ಲಗ್ನದಲ್ಲೇ ಇತ್ತು ಅಂದರೆ, ರಾಹುಲ್ ನವಂಚ, ರಾಹು 9ನೇ ಸ್ಥಾನದಲ್ಲಿ ಇತ್ತು ಅಂದರೆ, ಕೇತು ವ್ಯಯ ಸ್ಥಾನದಲ್ಲಿ ಇತ್ತು ಅಂದರೆ, ಈ ಎಲ್ಲ ಪ್ಲಾನೆಟರಿ ಪೊಸಿಷನ್ಸ್ಗಳು ಏನು ಹೇಳ್ತಾ ಇದ್ದೀನಿ, ಈ ಒಂದು ಕುಜ ಸಪ್ತಮದಲ್ಲಿ ಇತ್ತು ಅಂದರೆ, ಇದೆಲ್ಲವನ್ನು ನಾವು ಕೂಲಂಕಷವಾಗಿ ಒಂದು ಮಗು ಹುಟ್ಟಿದ ಮೇಲೆ ಹುಟ್ಟಿದ ತಕ್ಷಣದಲ್ಲೇ ನಾವು ಈ ಮಗುವಿಗೆ ಜಾತಕ ಹೇಗಿದೆ, ಆಯಸ್ಸು ಇದೆಯಾ ಇಲ್ವಾ ಅನ್ನೋದನ್ನು ನೋಡೋದ್ರೊಳಗೆ ಏನೂ ತಪ್ಪಿಲ್ಲ. ಕೆಲವರೆಲ್ಲ ಅಂದ್ರೆ ಜಾತಕವನ್ನು ಒಂದು ವರ್ಷ ಆದಮೇಲೆ ಬರೆಸ್ಬೇಕಂತೆ, 2 ವರ್ಷ ಆದಮೇಲೆ ಬರೆಸ್ಬೇಕಂತೆ, ಹೀಗೆಲ್ಲ ಅಂದ್ಕೊಂಡ್ಬಿಟ್ಟಿರ್ತಾರೆ. ಅದು ಶುದ್ಧ ಸುಳ್ಳು. ಆ ಥರ ಎಲ್ಲೂ ಶಾಸ್ತ್ರಗಳಲ್ಲಿ ಹೇಳಿಲ್ಲ. ಯಾಕೆಂದರೆ ಒಂದು ವರ್ಷದ ಒಳಗೆ ಮಗು ಹೋಗುವಂತಹ ಯೋಗಗಳಿತ್ತು ಅಂದರೆ ಕೂಡಲೇ ಶಾಂತಿಗಳನ್ನು ಮಾಡಿಸೋದಕ್ಕೂ ಕೂಡ ಅಥೆಂಟಿಕ್ ಆಗಿ ಶಾಸ್ತ್ರಗಳಲ್ಲಿ ಕೆಲವು ಶಾಂತಿಗಳನ್ನು ಹೇಳಿದೆ. ಉದಾಹರಣೆಗೆ ಏಕನಕ್ಷತ್ರ ಜನನ ಶಾಂತಿ ಆಗಿರ್ಬೋದು, ಅಥವಾ ಸದ್ಯೋಮರಣ ಯೋಗ ಅಂತ ಇರುತ್ತೆ, ಅದನ್ನು ನಾನು ಹೇಳ್ತೀನಿ ಮುಂದೆ. ಆ ಒಂದು ಯೋಗಗಳಲ್ಲಿ ಹುಟ್ಟಿದ್ದಾಗ ಯಾವ ಥರ ಶಾಂತಿ ಮಾಡಿಸ್ಬೇಕು ಅನ್ನೋದು, ಆಯುಷ್ಯ ಮತ್ತು ನಕ್ಷತ್ರ ಗಂಡಾಂತ, ತಿಥಿ ಗಂಡಾಂತ, ಲಗ್ನ ಗಂಡಾಂತಗಳಲ್ಲಿ ಹುಟ್ಟಿರ್ತಕ್ಕಂಥದ್ದು, ಇಂತಹ ಗಂಡಾಂತಗಳಲ್ಲಿ ಹುಟ್ಟಿತ್ತು ಅಂದರೆ ಯಾವ ಥರ, ಈ ಥರದ್ದು ಎಲ್ಲದಕ್ಕೂ ಕೂಡ ಶಾಂತಿಗಳನ್ನು ಕೂಡ ಶಾಸ್ತ್ರೋಕ್ತವಾಗಿ ಹೇಳಿದೆ. ಆ ಥರದನ್ನು ಮಾಡ್ಕೊಳ್ಳೋದ್ರಿಂದ ಮಗುವಿಗೆ ಆಯಸ್ಸು, ಆರೋಗ್ಯ, ಅಭಿವೃದ್ಧಿ, ಏಳಿಗೆ ಎಲ್ಲವೂ ಕೂಡ ಉಂಟಾಗತ್ತೆ ಅನ್ನೋದನ್ನು ಕೂಡ ಶಾಸ್ತ್ರ ಹೇಳಿದೆ. ನಾನು ಬೇಕಾದಷ್ಟು ಶಾಂತಿಗಳನ್ನು ಮಾಡಿಸಿದ್ದೀನಿ, ಆ ಮಕ್ಕಳುಗಳು ಕೂಡ ಚೆನ್ನಾಗಿ ಇದ್ದಾವೆ. ಇನ್ನು ನಮಗೆ ಈ ಒಂದು ಮುಖ್ಯವಾಗಿ ಜ್ಯೋತಿಷ್ಶಾಸ್ತ್ರದಲ್ಲಿ ಒಂದು ಪ್ರಮಾಣ ಶ್ಲೋಕ ಇದೆ. ಏನು ಅಂದರೆ, ಆ ದ್ವಾದಶಾಬ್ದಾಂತರ ಯೋನಿ ಜನ್ಮನಾಮ ಆಯುಷ್ಕಲಾಂ ನಿಶ್ಚಯಿತು ನ ಶಕ್ಯತೆ ಮಾತಾ ಚ ಪಿತ್ರ ಕೃತ ಪಾಪಕರ್ಮಣ ಬಾಲಗ್ರಹೈಹಿ ನಾಶಂ ಉಪೈತಿ ಬಾಲಕಃ. ಇದರ ಅರ್ಥ ಏನು ಅಂದರೆ, ಯಾವುದೇ ಒಂದು ಮಗು ಹುಟ್ಟಿತು ಅಂದರೆ ಅದಕ್ಕೆ ಹುಟ್ಟಿದಾಗಿನಿಂದ ಮೊದಲ 12 ವರ್ಷಗಳ ಕಾಲ ಅದರ ಆಯಸ್ಸನ್ನು ನಿರ್ಣಯಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅನ್ನೋದಕ್ಕೆ ಎರಡನೇ ಪಾದದಲ್ಲಿ ತಗೊಂಡಿದ್ದಾರೆ. ಅಲ್ಲಿ ತಾಯಿ ಮಾಡಿರ್ತಕ್ಕಂತಹ ಪಾಪಕರ್ಮದ ಫಲವಾಗಿ ಅಥವಾ ತಂದೆ ಮಾಡಿರ್ತಕ್ಕಂತಹ ಪಾಪದ ಫಲವಾಗಿ ಅಥವಾ ಮಕ್ಕಳುಗಳೇ ತಮ್ಮ ಹಿಂದಿನ ಜನ್ಮಗಳಲ್ಲಿ ಮಾಡಿರ್ತಕ್ಕಂತಹ ಪಾಪಕರ್ಮದ ಫಲವಾಗಿ ಈ ಒಂದು ಆ ಮರಣವನ್ನು ಮಕ್ಕಳುಗಳು, ಶಿಶುಗಳು ಹೊಂದುತ್ತವೆ. ಅದಕ್ಕೆ ಪುಷ್ಟಿಯನ್ನು ಕೊಡೋ ರೀತಿಯಲ್ಲಿ ಮುಂದಿನ ಶ್ಲೋಕವನ್ನು ಕೂಡ ಹೇಳ್ತೀನಿ ನಾನು. ಆದ್ಯೇ ಚತುಷ್ಕೆ ಜನನೀ ಕೃತಾದ್ಯೈಹಿ ಮಧ್ಯೆ ಚ ಪಿತ್ರಾರ್ಜಿತ ಪಾಪ ಸಂಘೈಹಿ ಬಾಲಸ್ತದಂತ್ಯಾಸು ಚತುಃ ಶರತ್ಸು ಸ್ವಕೀಯ ದೋಷೈಹಿ ಸಮುಪೈತಿ ನಾಶಂ. ಇದರ ಅರ್ಥ ಏನು ಅಂದರೆ, ಹುಟ್ಟಿದ ದಿನದಿಂದ ಮೊದಲ 4 ವರ್ಷಗಳ ಒಳಗೆ ತನ್ನ ತಾಯಿ ಮಾಡಿರ್ತಕ್ಕಂತಹ ಪೂರ್ವ ಜನ್ಮಗಳಲ್ಲಿ ಮಾಡಿರ್ತಕ್ಕಂತಹ ಕರ್ಮದ ಫಲದಿಂದ, ಪಾಪ ಕರ್ಮದ ಫಲದಿಂದ ಮಗು ಮರಣ ಹೊಂದುತ್ತೆ. 4ರಿಂದ 8 ವರ್ಷಗಳ ಒಳಗೆ ಮಗು ಮರಣ ಹೊಂದಿದೆ ಅಂದರೆ ತನ್ನ ತಂದೆಯ ಪೂರ್ವಾರ್ಜಿತ ಪಾಪಕರ್ಮದ ಫಲಗಳಿಂದ ಮರಣ ಹೊಂದಿರುತ್ತೆ. 8 ವರ್ಷದಿಂದ 12 ವರ್ಷಗಳವರೆಗೆ ಈ ಮಗು ಮರಣ ಹೊಂದಿದೆ ಅಂದರೆ ತಾನು ಪೂರ್ವ ಜನ್ಮಗಳಲ್ಲಿ ಮಾಡಿರ್ತಕ್ಕಂತಹ ಪಾಪಕರ್ಮದ ಫಲದಿಂದ ಈ ಒಂದು ಮರಣವನ್ನು ಹೊಂದುತ್ತೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಶಾಸ್ತ್ರಗ್ರಂಥಗಳಲ್ಲಿ ಹೇಳಿರ್ತಕ್ಕಂತಹದ್ದು. ಇದು ಬಹಳ ಮುಖ್ಯವಾದಂತಹ ಅಂಶ. ಯಾಕೆಂದ್ರೆ ತುಂಬ ಜನ ನನ್ನ ಹತ್ರ ಜಾತಕ ತೋರ್ಸಕ್ಕೆ ಬಂದಾಗ ಕೆಲವು ಸತಿ 1 ವರ್ಷಕ್ಕೆ, 3 ವರ್ಷಕ್ಕೆ ಅಥವಾ ಒಂದು 7-8 ವರ್ಷಕ್ಕೆ ಮಗು ಹುಟ್ಟೋಗಿರೋದು ಈ ಥರದ್ದೆಲ್ಲನೂ ಕೂಡ ತಗೊಳ್ತಾರೆ. ಸಾಮಾನ್ಯ ಅಂಥವರೆಲ್ಲ ಏನು ಮಾಡ್ತಾರೆ, ಮಗು ಜಾತಕ ಹಿಡ್ಕೊಂಡ್ ಬರ್ತಾರೆ. ನನ್ನ ಹತ್ರನೂ ಈ ಥರದ್ದು ಯಾವುದೋ ಒಂದು ಪೆಕ್ಯುಲಿಯರ್ ಕೇಸ್ ಬಂದಿತ್ತು. ಅದರೊಳಗೆ ಏನೊಂದು ಮಗು ಹುಟ್ಟಿ 4 ದಿನ ಆದಮೇಲೆ ಹೊರಟೋಗಿತ್ತು. ಆ ಮಗ ತಂದೆ ತಾಯಿಗಳಿಗೆ 8 ವರ್ಷದಿಂದ ಮಕ್ಕಳಿರಲಿಲ್ಲ. ಆಮೇಲೆ ಒಂದು ಗಂಡು ಮಗು ಆಗಿತ್ತು, ಹುಟ್ಟಿ 4ನೇ ದಿನಕ್ಕೆ ಹೊರಟೋಯ್ತದು. ಅವರು ತುಂಬ ದೊಡ್ಡ ದೊಡ್ಡ ಜ್ಯೋತಿಷಿಗಳು ಅನ್ನಿಸ್ಕೊಂಡಿರೋರ ಹತ್ರ ಎಲ್ಲ ಹೋಗಿದ್ದಾರೆ, ಎಷ್ಟೋ ಜನಗಳ ಹತ್ರ. ಸರಿಯಾದಂತಹ ಪರಿಹಾರ ಅವರಿಗೆ ಸಿಕ್ಕಿಲ್ಲ ಅವರಿಗೆ. ಸರಿ, ಹಾಗಾಗಿ ಏನಾಗಿದೆ ಅಂದರೆ ಕೊನೆಗೆ ನನ್ನ ಹತ್ರಕ್ಕೂ ಬಂದಿದ್ದಾರೆ. ನಾನು ಡೈರೆಕ್ಟಾಗಿ ಅದನ್ನು ಮಗುವಿನ ಜಾತಕವನ್ನು ಕೂಲಂಕಷವಾಗಿ ಪರಿಶೀಲಿಸಿ ಆಮೇಲೆ ಹೇಳಿದೆ, ನಿಮ್ಮಿಬ್ಬರು ಜಾತಕ ನೋಡಬೇಕಾಗುತ್ತೆ. ಅವರಿಗೆ ಭಾಳ ಆಶ್ಚರ್ಯ ಆಯಿತು, ನಮ್ಮಿಬ್ಬರು ಜಾತಕ ಯಾಕೆ ಬೇಕಾಗಿದೆ? ಇಲ್ಲ, ನಿಮ್ಮ ಜಾತಕ ಕೊಡಿ ನಾನು ನೋಡ್ತೀನಿ ಹೇಳಿದ ಮೇಲೆ ಆ ಒಂದು ಇಬ್ಬರು ಜಾತಕವನ್ನು ನಾನೇ ಖುದ್ದಾಗಿ ಬರೆದು, ಕೈ ಬರವಣಿಗೆಯಿಂದ ಬರೆದು ಪರಿಶೀಲನೆ ಮಾಡಿದ ಮೇಲೆ ತಾಯಿ ಜಾತಕದಲ್ಲಿ ಕುಜದಶೆ ರಾಹುಭುಕ್ತಿನ ಏನೋ ನಡೀತಾ ಇತ್ತು. ತಂದೆ ಜಾತಕದಲ್ಲೂ ಕೂಡ ಸರ್ಪಶಾಪ ಯೋಗ ಇತ್ತು. ಸರ್ಪಶಾಪ ಸುತಕ್ಷಯ ಅಂತ ವರಾಹಮಿಹಿರಾಚಾರ್ಯರು ತಮ್ಮ ಬೃಹತ್ ಜಾತಕ ಗ್ರಂಥದಲ್ಲಿ ಹೇಳ್ತಾರೆ. ಹಾಗಾಗಿ ತೋರಿಸಿದೆ ನಾನು ಅವರಿಗೆ, ನೋಡಿ ಪ್ರಬಲವಾದಂತಹ ಅರಿಷ್ಟ ಎಲ್ಲಿದೆ ಅನ್ನೋದನ್ನು. ಅದು ಮಗು ಹುಟ್ಟಿ ಮೊದಲ 4 ದಿನಗಳಲ್ಲೇ ಹೋಗಿದೆ ಅಂದರೆ ತಾಯಿಯ ಪೂರ್ವ ಜನ್ಮಗಳ ಕರ್ಮದ ಪಾಪ ಕರ್ಮದ ಫಲವಾಗಿ ಹೋಗಿರ್ತಕ್ಕಂಥದ್ದು. ಕುಜದಶೆ ರಾಹುಭುಕ್ತಿ ತಾಯಿಗೆ ನಡೀತಾ ಇದೆ, ಸೂಚಿಸ್ತಾ ಇದೆ ಅದನ್ನು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಅವರಿಗೆ ಪ್ರಮಾಣ ಸಹಿತವಾಗಿ ತೋರಿಸ್ಕೊಡ್ತಾರೆ. ಹೀಗೆ ನಮಗೆ ಯಾವುದೇ ಒಂದು ಮಗು ಸದ್ಯದಲ್ಲೇ ಹೋಗ್ಬೋದು, ಒಂದು ವರ್ಷದಲ್ಲಿ. ಸದ್ಯೋಮರಣ ಯೋಗ ಅಂದರೆ ಮೊದಲ ವರ್ಷದೊಳಗೆ ಹೋಗ್ತಕ್ಕಂಥದ್ದಕ್ಕೆ ಜ್ಯೋತಿಷಾಸ್ತ್ರದಲ್ಲಿ ಸದ್ಯೋಮರಣ ಯೋಗ ಅಂತ ಕರಿತೀವಿ. ಅದಾದಮೇಲೆ ಬಾಲಾರಿಷ್ಟಗಳಿಂದ ದೋಷಗಳಿಂದ 4 ವರ್ಷದೊಳಗೆ, 8 ವರ್ಷದೊಳಗೆ, ಕಡೆ ಪಕ್ಷ 12 ವರ್ಷ. ಅದಕ್ಕೆ 12 ವರ್ಷದ ತನಕ ಬಾಲಾರಿಷ್ಟ ಇರತಕ್ಕಂತಹ, ಸಾಮಾನ್ಯವಾಗಿ 100ಕ್ಕೆ 90% ಜಾತಕಗಳಲ್ಲಿ ಬಾಲಾರಿಷ್ಟ ಇರುತ್ತೆ. ಈ ಬಾಲಾರಿಷ್ಟ ಇದ್ದಾಗ ಸಾಮಾನ್ಯವಾಗಿ ಮಕ್ಕಳುಗಳು ಹೋಗುತ್ತೆ. ಅಥವಾ ಪಂಚಮಾರಿಷ್ಟ ಅಂತ ಇರುತ್ತೆ. ಈ ಪಂಚಮಾರಿಷ್ಟ ಅಂದರೆ ಲಗ್ನಾತ್ ಪಂಚಮದಲ್ಲಿ, ಲಗ್ನದಿಂದ 5ನೇ ಸ್ಥಾನದಲ್ಲಿ ಯಾವುದೇ ಗ್ರಹ ಇತ್ತು ಅಂದರೆ ಆ ಗ್ರಹಗಳಿಂದ ಪಂಚಮಾರಿಷ್ಟ ದೋಷ ಉಂಟಾಗತ್ತೆ. ಹಾಗಾಗಿ ಈ ಪಂಚಮಾರಿಷ್ಟ ದೋಷ ಇದ್ರೂ ಮಗು ಹುಟ್ಟಿದ ಮೇಲೆ ಆ್ಯಸ್ ಅರ್ಲಿ ಆ್ಯಸ್ ಪಾಸಿಬಲ್, ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಅದಕ್ಕೆ ಶಾಸ್ತ್ರೋಕ್ತ ಶಾಂತಿಯನ್ನು ಮಾಡಬೇಕು. ಬಾಲಾರಿಷ್ಟಕ್ಕೂ ಕೂಡ ಶಾಸ್ತ್ರೋಕ್ತ ಶಾಂತಿಯನ್ನು ಮಾಡ್ತಕ್ಕಂಥದ್ದು. ಇದು ಬಿಟ್ಟರೆ ನಮಗೆ ಇನ್ನು ಯಾವ ಒಂದು ಕೆಲವು ಸೂಚನೆಗಳು ಸಣ್ಣ ವಯಸ್ಸಿನಲ್ಲೇ ಮಕ್ಕಳುಗಳು ಹೋಗುವಂತಹ ಸೂಚನೆಗಳು ಕಾಣುತ್ತೆ ಅನ್ನೋದನ್ನು ನಾವು ನೋಡೋಕೆ ಹೋಯ್ತು ಅಂದರೆ, ಮಗು ಹುಟ್ಟಿದಂತಹ ಜನನ ಕಾಲದಲ್ಲಿ ಅಕಸ್ಮಾತ್ತಾಗಿ ಅಷ್ಟಮ ಸ್ಥಾನದಲ್ಲಿ ಯಾವುದಾದ್ರು ಗ್ರಹಗಳು ಇದ್ದು ಅದರ ದಶಾಭುಕ್ತಿ ನಡೀತಾ ಇತ್ತು ಅಂದರೆ, ದಶೆ ನಡೀತಾ ಇತ್ತು ಅಂದರೆ, ವ್ಯಯದಲ್ಲಿ ಯಾವುದಾದ್ರು ಗ್ರಹಗಳಿದ್ದು ಅದರ ದಶೆ ನಡೀತಾ ಇತ್ತು ಅಂದರೆ, ಆಗ ಅಥವಾ ಯಾವುದಾದ್ರು ಗ್ರಹ ಅಸ್ತನಾಗಿದ್ದು ಪಾಪಕರ್ತರಿ ಯೋಗದಲ್ಲಿದ್ದು ಈ ತರಹ ಇದ್ದಾಗ ಒಂದು ದಶೆ ನಡೀತಾ ಇತ್ತು ಅಂದರೆ, ಇನ್ನೂ ಕೆಲವು ವಿಚಾರಗಳನ್ನು ನೋಡಿದಾಗ ನಕ್ಷತ್ರ ಗಂಡ ಅಂತ, ಜ್ಯೇಷ್ಠ ನಕ್ಷತ್ರ 4ನೇ ಪಾದ, ಮೂಲ ನಕ್ಷತ್ರ 1ನೇ ಪಾದದ ಒಂದು ಕಸ್ಪ್ ಟೈಮ್ ಅಂತ ಏನು ಹೇಳ್ತೀವಿ, ಆ ಟೈಮಲ್ಲಿ ಅಶ್ಲೇಷ ಅಂತ್ಯ ಮತ್ತು ಮುಖ ಆದಿಭಾಗದಲ್ಲಿ ಅಂದರೆ ಕರ್ಕಾಟಕ ಸಿಂಹರಾಶಿಗಳ ಸಂಧಿಕಾಲದಲ್ಲಿ ಮತ್ತು ವೃಶ್ಚಿಕ ಧನುರಾಶಿಗಳ ಸಂಧಿಕಾಲದಲ್ಲಿ, ರೇವತಿ ನಕ್ಷತ್ರ 4ನೇ ಪಾದ ಕೊನೆಯ ಭಾಗ ಮತ್ತು ಅಶ್ವಿನಿ ನಕ್ಷತ್ರ ಮೊದಲನೇ ಭಾಗ ಕೊನೆಯ ಮೊದಲನೇ ಭಾಗ, ಈ ಒಂದು ಸಂಧಿಕಾಲದಲ್ಲಿ ಜನನ ಆಗಿತ್ತು ಅಂದರೆ ನಕ್ಷತ್ರ ಗಂಡ ಅಂತ, ತಿಥಿಗಂಡ ಅಂತ, ಲಗ್ನಗಂಡ ಅಂತ ಅಂತೆಲ್ಲ ಜ್ಯೋತಿಷಾಸ್ತ್ರದಲ್ಲಿ ಇದೆ. ಇದು ಎಲ್ಲ ಲೆಕ್ಕಾಚಾರಗಳಲ್ಲಿ ಅಕಸ್ಮಾತ್ ಮಗು ಏನಾದರೂ ಹುಟ್ಟಿತ್ತು ಅಂದರೆ, ಅಥವಾ ಪ್ರತಿಯೊಂದು ನಕ್ಷತ್ರಕ್ಕೂ ಕೂಡ ವಿಷಗಳಿಗೆ ಅನ್ನತಕ್ಕಂತಹದ್ದು ಇದೆ, ಅಮೃತಗಳಿಗೆ ಅನ್ನತಕ್ಕಂತಹದ್ದು ಇದೆ, ವಿಷಗಳಿಗೆ ಅನ್ನತಕ್ಕಂತಹದ್ದು ಇದೆ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಸಪರೇಟಾಗಿ ನಾನು ಹೇಳ್ತೀನಿ. ಅದು ಸಮಾಜಕ್ಕೆ ಬಹಳ ಉಪಯುಕ್ತ ಆಗತ್ತೆ. ತುಂಬ ಜನಕ್ಕೆ ಜ್ಯೋತಿಷಿಗಳಿಗೂ ಗೊತ್ತಿರೋದಿಲ್ಲ ಅದು, ಅದಕ್ಕೋಸ್ಕರ ಅದನ್ನು ಹೇಳ್ತೀನಿ ನಾನು, ಅದು ಕೂಡ ಯೂಸ್ ಆಗತ್ತೆ. ಹಾಗಾಗಿ ಈ ಒಂದು ಗ್ರಹಗಳು ಅಷ್ಟಮ ಸ್ಥಾನದಲ್ಲಿ ಇದ್ದಾಗ ಅಥವಾ ಆ ಗ್ರಹಗಳ ದಶಾಭುಕ್ತಿಗಳು ನಡೀತಾ ಇದ್ದಾಗ, ಈಗ ಫಾರ್ ಎಕ್ಸಾಂಪಲ್ಲು ಕುಜ ದಶೆ ನಡೀತಾ ಇದೆ, ಕುಜ ಅಷ್ಟಮದಲ್ಲಿದ್ದಾನೆ ಅಥವಾ ಕುಜ ನೀಚ ಸ್ಥಾನದಲ್ಲಿದ್ದಾನೆ ಅಥವಾ ಕುಜ ಒಂದು ವ್ಯಯ ಸ್ಥಾನದಲ್ಲಿದ್ದಾನೆ ಅಥವಾ ಕುಜ ಪಾಪಕರ್ತರಿ ಯೋಗದಲ್ಲಿದ್ದಾನೆ, ಈ ಥರ ಎಲ್ಲ ಇದ್ದಾಗ ಮಕ್ಕಳುಗಳು ಸಾಮಾನ್ಯವಾಗಿ ಬಾಲ್ಯಾವಸ್ಥೆಯಲ್ಲಿ, ಬಾಲ್ಯಾವಸ್ಥೆ ಅನ್ನೋದಕ್ಕೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಮೊದಲ 12 ವರ್ಷಗಳ ಒಳಗೆ, 12 ವರ್ಷಗಳ ನಂತರಕ್ಕೆ ಯೋಗಾರಿಷ್ಟ ಅಂತ ಕರಿತೀವಿ ನಾವು ಅದನ್ನು. 18 ವರ್ಷಕ್ಕೆ ಸಾಯ್ತಾರೆ ಮಕ್ಕಳು, 20 ವರ್ಷಕ್ಕೆ, 30 ವರ್ಷಕ್ಕೆ, 32 ವರ್ಷಕ್ಕೆ, ಇದೆಲ್ಲ ಯೋಗಾರಿಷ್ಟಗಳು ಅಂತ ಅನ್ನಿಸ್ಕೊಳ್ಳುತ್ತೆ.
ಹಾಗಾಗಿ ನಾವು ಅಲ್ಪಾಯುರ್ಯೋಗ, ಮಧ್ಯಮಾಯುರ್ಯೋಗ, ದೀರ್ಘಾಯುರ್ಯೋಗ ಅಂತ ಮುಖ್ಯವಾಗಿ ಮೂರು ಯೋಗಗಳಿದೆ. ಇದನ್ನು ಕರೆಕ್ಟಾಗಿ ಅಲ್ಪಾಯುರ್ಯೋಗ ಅಂತ ಹೇಳ್ತಕ್ಕಂಥದ್ದು ಮೊದಲ 32 ವರ್ಷಗಳಿಗೆ ಸಾಯ್ತಕ್ಕಂಥದ್ದು. ಹುಟ್ಟಿದಾಗಿನಿಂದ ಮೊದಲ 32 ವರ್ಷಗಳ ಒಳಗೆ ಯಾರೇ ಸತ್ತು ಅದಕ್ಕೆ ಅಲ್ಪಾಯುರ್ಯೋಗ ಅಂತ ಕರಿತೀವಿ. 32 ವರ್ಷಗಳಿಂದ 64 ವರ್ಷಗಳ ತನಕ ಅಕಸ್ಮಾತು ಯಾರಾದರೂ ಬದುಕಿದ್ನ ಹೋಯ್ತು, ಅಷ್ಟರೊಳಗೆ ಹೋಯ್ತು ಅಂದರೆ ಅದನ್ನು ಮಧ್ಯಮಾಯುರ್ಯೋಗ ಅಂತ ಹೇಳ್ತೀವಿ. 64 ವರ್ಷ ಕಳೆದ ಮೇಲೆ ಅಂದರೆ 65ನೇ ವರ್ಷದಿಂದ ಆಚೆಗೆ ಅಂತ ತಗೊಂಡಾಗ ನಾವು ದೀರ್ಘಾಯುರ್ಯೋಗ ಅಂತ ಹೇಳ್ತೀವಿ. ಇದಲ್ಲದೆ ಅಮಿತಾಯುರ್ಯೋಗ, ಪರಮಾಯೋಗ ಈ ಥರದ್ದೆಲ್ಲ ಇನ್ನೂ ಜ್ಯೋತಿಷದಲ್ಲಿ ಟೆಕ್ನಿಕಲ್ ಆಗಿ ಬೇರೆ ಬೇರೆ ಬೇಕಾದಷ್ಟು ಇದೆ. ಅದಕ್ಕೆ ಇಂತಿಂಥ ಪ್ಲಾನೆಟರಿ ಪೊಸಿಷನ್ಸ್ ಹೀಗೆ ಇರಬೇಕು ಅನ್ನೋದೆಲ್ಲ ಇದೆ. ಅದನ್ನೆಲ್ಲ ನಾನು ಇಲ್ಲಿ ಹೇಳೋದಕ್ಕಾಗೋದಿಲ್ಲ, ಅದನ್ನು ನಾನು ಮುಂದಿನ ದಿನಗಳಲ್ಲಿ ಯಾವಾಗಲಾದ್ರೂ ಹೇಳ್ತೀನಿ. ಹಾಗಾಗಿ ಈ ಅಲ್ಪಾಯುರ್ಯೋಗ ಅನ್ನೋದನ್ನು ನಾವು ನೋಡಬೇಕಾದಾಗ ಪ್ಲಾನೆಟರಿ ಪೊಸಿಷನ್ಸನ್ನು ನೋಡಬೇಕಾಗತ್ತೆ. ಈ ಪ್ಲಾನೆಟರಿ ಪೊಸಿಷನ್ಸು ಎಲ್ಲಿ ಇರುತ್ತೆ ಅದರ ಮೇಲೆ ಈ ಜಾತಕಕ್ಕೆ ಆಯಸ್ಸು ಅನ್ನೋದನ್ನು, ಯಾಕೆ ಅಂದರೆ ಆಯಸ್ಸನ್ನು ನಿರ್ಣಯ ಮಾಡಬೇಕಾದ್ರೆ ಮುಖ್ಯವಾಗಿ 4 ಫ್ಯಾಕ್ಟರನ್ನು ನೋಡಬೇಕಾಗತ್ತೆ. ಮೊದಲನೇ ಫ್ಯಾಕ್ಟರು ಆಯುಷ್ಯ ಸ್ಥಾನ, ಅಂದರೆ ಲಗ್ನದಿಂದ ಅಷ್ಟಮ ಸ್ಥಾನ. ಮತ್ತೆ ಎರಡನೇ ಆಯುಷ್ಯ ಸ್ಥಾನ ಬಂದು ತೃತೀಯ ಸ್ಥಾನ, ಮತ್ತೆ ಲಗ್ನಾಧಿಪತಿ, ಆಮೇಲೆ ಈ ಆಯುಷ್ಯ ಕಾರಕ ಶನಿ ಎಲ್ಲಿದ್ದಾನೆ. ಈ 4 ಫ್ಯಾಕ್ಟರು ಇನ್ನೂ ಒಂದು ಸತಿ ಹೇಳ್ತೀನಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಒಂದು ಜಾತಕಕ್ಕೆ ಆಯುಸ್ಸನ್ನು ನಿರ್ಣಯ ಮಾಡಬೇಕಾದ್ರೆ ಅದು ಅಷ್ಟು ಸುಲಭನಾಗಿ ನಿರ್ಣಯ ಮಾಡ್ಲಿಕ್ಕಾಗಲ್ಲ. ಆಯುಸ್ಸಿಗೆ ಪ್ರತಿಯೊಂದು ಗ್ರಹದ ಸ್ಫುಟವನ್ನು ಮಾಡಿ, ಲಗ್ನ ಸ್ಫುಟವನ್ನು ಮಾಡಿ, ಅದರ ಪೇಜ್ ಕ್ಯಾಲ್ಕುಲೇಷನ್ಸೇ ಸುಮಾರು 8-10 ಪೇಜ್ ಕ್ಯಾಲ್ಕುಲೇಷನ್ಸ್ ಇದೆ. ಕರೆಕ್ಟಾಗಿ ಕೈ ಬರವಣಿಗೆಯಲ್ಲಿ ಮಾಡಬೇಕು. ಇವತ್ತು ನೀವು ಕಂಪ್ಯೂಟರ್ ಸುಮ್ಮನೆ ಈಗ ಹಾಕ್ತೀರಾ ಬಂದ್ಬಿಡುತ್ತೆ. ಅದು ಈಗಿನ ಕಾಲದ ಜ್ಯೋತಿಷಿಗಳು ಅಂತ ಕೈ ಬರವಣಿಗೆ ಯಾರು ಶಾಸ್ತ್ರೋಕ್ತವಾಗಿ ಕಲ್ತಿಲ್ಲ. ನಾನು ಶಾಸ್ತ್ರೋಕ್ತವಾಗಿ ಕೈ ಬರವಣಿಗೆ ಜಾತಕವನ್ನು ಬರೆಯೋದನ್ನ ಕಲ್ತಿರ್ತಕ್ಕಂಥವನು. ಇವತ್ತು ಕೈ ಬರವಣಿಗೆಯಲ್ಲಿ ಜಾತಕವನ್ನು ಬರೀತಕ್ಕಂಥವ್ರು ಕೈ ಬರವಣಿಗೆ ಅಷ್ಟೇ ವಿರಳ ಆಗೋಗಿದ್ದಾರೆ. ಹಾಗಾಗಿ ಈಗಿನ ಜ್ಯೋತಿಷಿಗಳಿಗೆ ಅದೆಲ್ಲ ಗೊತ್ತಾಗೋದೇ ಇಲ್ಲ ತುಂಬ ಜನಕ್ಕೆ. ಅಷ್ಟು ಕ್ಯಾಲ್ಕುಲೇಷನ್ಸ್ ಇರುತ್ತೆ. ಅಟ್ಲೀಸ್ಟ್ ಮೇಲ್ನೋಟಕ್ಕೆ ನಾವು ನೋಡಿದಾಗಲಾದರೂ ಕೂಡ ಅಷ್ಟಮ ಸ್ಥಾನ, ತೃತೀಯ ಸ್ಥಾನ, ಅಷ್ಟಮ ಸ್ಥಾನ ಅಧಿಪತಿ ಎಲ್ಲಿದ್ದಾನೆ, ತೃತೀಯ ಸ್ಥಾನ ಅಧಿಪತಿ ಎಲ್ಲಿದ್ದಾನೆ, ಅವರುಗಳಿಗೆ ಬಲಾಬಲಗಳು ಹೇಗಿದೆ, ಮತ್ತೆ ಲಗ್ನಾಧಿಪತಿ ಬಲ ಹೇಗಿದೆ, ಲಗ್ನ ಪಾಪಕರ್ತರಿ ಯೋಗದಲ್ಲಿ ಇರಬಾರ್ದು, ಅದು ಪ್ರಬಲವಾದಂತಹ ಅಲ್ಪಾಯುರ್ ಯೋಗ ಆಗುತ್ತೆ ಲಗ್ನ ಪಾಪಕರ್ತರಿ ಯೋಗದಲ್ಲಿ. ಇದನ್ನ 100ಕ್ಕೆ 95-98% ಜನ ಜ್ಯೋತಿಷಿಗಳೇ ನೋಡೋದಿಲ್ಲ, ಮುಹೂರ್ತ ಇಡಬೇಕಾದ್ರೂ ನೋಡೋದಿಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಏನು ಪಾಪಕರ್ತರಿ ಯೋಗ ಅಂದರೆ, ಲಗ್ನ ಪಾಪಕರ್ತರಿ ಯೋಗ ಅಂದಾಗ ಲಗ್ನಕ್ಕೆ ಮುಂದಿನ ಸ್ಥಾನ, ಹಿಂದಿನ ಸ್ಥಾನ ಎರಡೂ ಸ್ಥಾನಗಳಲ್ಲಿ ರವಿ, ಕುಜ, ಶನಿ, ರಾಹು, ಕೇತು ಈ ಗ್ರಹಗಳು ಯಾವುದಾದ್ರೂ ಒಂದು ಗ್ರಹ ಮುಂದೆ ಒಂದು ಹಿಂದೆ ಒಂದು ಇತ್ತು ಅಂದರೆ ಅದನ್ನು ಪಾಪಕರ್ತರಿ ಯೋಗ ಅಂತ ಕರಿತೀವಿ ನಾವು. ಅದಕ್ಕೆ ಅಕಸ್ಮಾತ್ ಬೃಹಸ್ಪತಿ ದೃಷ್ಟಿ ಇತ್ತು, ಗುರು ದೃಷ್ಟಿ, ಶುಕ್ರ ದೃಷ್ಟಿ ಇತ್ತು ಅಂದರೆ ಸ್ವಲ್ಪ ಕೆಟ್ಟ ಘಟನೆಗಳು, ದುರ್ಘಟನೆಗಳು ಆಗೋದು ಕಮ್ಮಿ ಆಗುತ್ತೆ. ಆ ಥರ ಯಾವುದು ಶುಭ ದೃಷ್ಟಿ ಇಲ್ಲ, ಶುಭ ಗ್ರಹಗಳ ದೃಷ್ಟಿ ಇಲ್ಲ ಅಂದಾಗ ಅದು ಉಲ್ಬಣ ಆಗತ್ತೆ. ಇದೆಲ್ಲವನ್ನು ಕೂಲಂಕಷವಾಗಿ ಪರಿಶೀಲಿಸಬೇಕಾಗತ್ತೆ. ಇದೆಲ್ಲವನ್ನು ನೋಡಿದ ಮೇಲೇನೆ ಕೂಡ ನಾವು ಹೇಳಲಿಕ್ಕಾಗೋದು. ಮತ್ತು ಯಾವುದೇ ಒಂದು ಜಾತಕವನ್ನು ನಾವು ನೋಡಿದಾಗ ಕ್ಷೀಣಚಂದ್ರ ದುಸ್ಥಾನಗಳಲ್ಲಿ ಷಷ್ಟಾಷ್ಟ ದ್ವಾದಶಗಳಲ್ಲಿ ಇತ್ತು ಅಂದರೆ ಆ ದಶಾಭುಕ್ತಿ ಅಕಸ್ಮಾತ್ ದಶೆ ಆಗಲಿ, ಭುಕ್ತಿ ಆಗಲಿ, ಅಂತರ್ಭುಕ್ತಿ ಆಗಲಿ, ಪ್ರಾಣಭುಕ್ತಿ ಆಗಲಿ, ಸೂಕ್ಷ್ಮ ಭುಕ್ತಿ ಆಗಲಿ ನಡೀತಾ ಇತ್ತು ಅಂದರೆ ಆಗಲೂ ಮಕ್ಕಳುಗಳು ಸಾಯ್ತವೆ. ಇದನ್ನು ಕೂಡ ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಹಾಗಾಗಿ ಮತ್ತು ಪ್ರಬಲ ಮಾರಕ ಸ್ಥಾನಗಳ ದಶೆ ನಡೀತಾ ಇತ್ತು ಅಂದರೆ ಸಪ್ತಮಾಧಿಪತಿ ದಶೆ, ಸಪ್ತಮ ಸ್ಥಾನ ಮಾರಕ ಸ್ಥಾನ, ಸಪ್ತಮಕ್ಕಿನ್ನ ಪ್ರಬಲ ಮಾರಕ ಸ್ಥಾನ ದ್ವಿತೀಯ ಸ್ಥಾನ. ಹಾಗಾಗಿ ಸಪ್ತಮ ಸ್ಥಾನಾಧಿಪತಿ ಅಥವಾ ದ್ವಿತೀಯ ಸ್ಥಾನಾಧಿಪತಿ ಅಥವಾ ಸಪ್ತಮಸ್ಥ ಗ್ರಹ ಅಥವಾ ದ್ವಿತೀಯಸ್ಥ ಗ್ರಹ ದಶೆ ಏನಾದರೂ ನಡೀತಾ ಇತ್ತು ಅಂದರೆ ಅಥವಾ ಭುಕ್ತಿ ಅಂತರ್ಭುಕ್ತಿ ಇತ್ಯಾದಿಗಳು ನಡೀತಾ ಇತ್ತು ಅಂದರೆ ಆಗಲೂ ಮಕ್ಕಳುಗಳಿಗೆ ಮರಣ ಉಂಟಾಗ್ತಕ್ಕಂಥದ್ದು, ಮಕ್ಕಳುಗಳು ಬಾಲ್ಯಾವಸ್ಥೆಯಲ್ಲಿ ನಿಧನವನ್ನು ಹೊಂದತಕ್ಕಂಥದ್ದು. ಇದೆಲ್ಲವನ್ನೂ ಕೂಡ ನಾವು ಬಹಳ ಕೂಲಂಕಷವಾಗಿ ಪರಿಶೀಲಿಸಬೇಕಾಗತ್ತೆ. ಇದು ಬಹಳ ಇಂಪಾರ್ಟೆಂಟು. ಯಾತಕ್ಕೆ ಇದನ್ನು ಒತ್ತಿ ಒತ್ತಿ ಹೇಳ್ತಿದ್ದೀನಿ ಅಂದರೆ ಆಯಸ್ಸನ್ನು ಮೊದಲನೇದಾಗಿ ನಾವು ನಿರ್ಣಯ ಮಾಡಬೇಕಾಗತ್ತೆ. ಆಯಸ್ಸನ್ನು ನಿರ್ಣಯ ಮಾಡಿದ ಮೇಲೆ ಮಗುವಿಗೆ ನೆಕ್ಸ್ಟ್ ಲಕ್ಷಣಗಳು ಏನಿದೆ, ಭಾಗ್ಯಾಧಿಪತಿ ಚೆನ್ನಾಗಿದೆಯಾ, ಸುಖಸ್ಥಾನಾಧಿಪತಿ ಚೆನ್ನಾಗಿದೆಯಾ, ವಿದ್ಯಾಸ್ಥಾನಾಧಿಪತಿ ಚೆನ್ನಾಗಿದೆಯಾ, ಲಾಭ ಚೆನ್ನಾಗಿದೆಯಾ, ವ್ಯಯ ಜಾಸ್ತಿ ಇದೆಯಾ, ಆರೋಗ್ಯ ಹೇಗಿದೆ, ಇದೆಲ್ಲ ಆಮೇಲೆ ಬರ್ತಕ್ಕಂಥದ್ದು. ಎಲ್ಲದಕ್ಕೂ ಮುಖ್ಯ ಮೂಲ ಆಯಸ್ಸು. ಹಾಗಾಗಿ ಈ ಆಯಸ್ಸು ಅನ್ನತಕ್ಕಂಥದ್ದು ಚೆನ್ನಾಗಿ ಇರಬೇಕಾದ್ರೆ ಜಾತಕದಲ್ಲಿ ಅಷ್ಟಮಾಧಿಪತಿ ಅಷ್ಟಮ ಸ್ಥಾನ ಚೆನ್ನಾಗಿರಬೇಕು, ತೃತೀಯಾಧಿಪತಿ ತೃತೀಯ ಸ್ಥಾನ ಚೆನ್ನಾಗಿರಬೇಕು, ಲಗ್ನ ಸ್ಥಾನ ಲಗ್ನಾಧಿಪತಿ ಚೆನ್ನಾಗಿರಬೇಕು. ಇವೆಲ್ಲದರ ಜೊತೆಗೆ ಶನಿ ಕೂಡ ಆಯುಷ್ಯ ಕಾರಕನಾಗಿರ್ತಕ್ಕಂಥವನು. ಆದ್ದರಿಂದ ಆ ಒಂದು ಶನಿಯ ಒಂದು ಪ್ರಾಬಲ್ಯ ಕೂಡ ಜಾತಕದಲ್ಲಿ ಬಹಳ ಚೆನ್ನಾಗಿ ಇರಬೇಕು. ಇಷ್ಟೆಲ್ಲ ಇದ್ದಾಗ ಮನುಷ್ಯನಿಗೆ ಆಯುಸ್ಸು ಅನ್ನತಕ್ಕಂಥದ್ದು ಚೆನ್ನಾಗಿ ಇದೆ ಅನ್ನೋದನ್ನು ಹೇಳ್ಬೋದು. ಇನ್ನೂ ಒಂದು ಮುಖ್ಯವಾದ ಒಂದು ಅಂಶ ಏನು ಅಂದರೆ, ಲಗ್ನದಿಂದ ನಿಮ್ಮ ನಿಮ್ಮ ಜಾತಕಗಳಲ್ಲಿ ಅಷ್ಟಮ ಸ್ಥಾನವನ್ನು ನೋಡ್ಕೊಳ್ಳಿ. 8ನೇ ಸ್ಥಾನ ಲಗ್ನದಿಂದ ಕ್ಲಾಕ್ ವೈಸ್ ಲಗ್ನವನ್ನು ಸೇರಿಸಿ 12 ಸ್ಥಾನಗಳಾಗತ್ತೆ. ಆ ಒಂದು ಸ್ಕ್ವೇರ್ ಶೇಪಲ್ಲಿ ಇರ್ತಕ್ಕಂತಹ ಜಾತಕ ಕುಂಡಲಿನಲ್ಲಿ 12 ಸ್ಥಾನಗಳಿರುತ್ತೆ. 12 ಮನೆಗಳು, ಭಾವಗಳು ಅಂತ ಕೂಡ ಕರಿತೀವಿ. ಲಗ್ನ ಗೊತ್ತಾಗ್ತಿದೆಯಾ? ಲಗ್ನದಿಂದ 1 2 3 4 5 6 7 8 9 10 11 12 ಅಂತ 12 ಸ್ಥಾನಗಳು ಇರುತ್ತೆ. ಆ ಲಗ್ನದಿಂದ 12 ಸ್ಥಾನಗಳಲ್ಲಿ ಅಷ್ಟಮ ಸ್ಥಾನದಲ್ಲಿ ಯಾವುದೇ ಗ್ರಹ ಇದ್ದರೂ ಕೂಡ ದೀರ್ಘಾವಧಿ ಯೋಗಗಳು ಉಂಟಾಗತ್ತೆ. ಲಾಂಗ್ ಟರ್ಮ್ ಡಿಸೀಸಸ್ಸು, ಅದು ನಿಮಗೆ ಡಯಾಬಿಟಿಸ್ ಆಗಿರ್ಬೋದು, BP ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಸ್ಕಿನ್ ಪ್ರಾಬ್ಲಮ್ಸ್ ಆಗಿರ್ಬೋದು, any kind of asthma, respiration problem ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಈ ಥರ ದೀರ್ಘಾವಧಿ ರೋಗಗಳು ಅಂತ ನಾವು ಏನು ಹೇಳ್ತೀವಿ, ಈ ದೀರ್ಘಾವಧಿ ರೋಗಗಳು ಬರೋದಕ್ಕೆ ಮುಖ್ಯ ಕಾರಣ ಅಷ್ಟಮ ಸ್ಥಾನ. ಆ ಅಷ್ಟಮ ಸ್ಥಾನದಲ್ಲಿ ಯಾವ್ಯಾವ ಗ್ರಹಗಳಿತ್ತು ಅಂದರೆ ಏನೇನು ಆಗತ್ತೆ ಅನ್ನೋದನ್ನು ಮೆಡಿಕಲ್ ಅಸ್ಟ್ರಾಲಜಿನಲ್ಲಿ ಬಹಳ ದೀರ್ಘವಾಗಿ ಹೇಳ್ಕೊಂಡೋಗಿದೆ. ಅದನ್ನು ಮುಂದಿನ ಸಂಚಿಕೆಗಳಲ್ಲಿ ಯಾವಾಗಲಾದ್ರೂ ಹೇಳ್ತೀನಿ ನಾನು. ಹಾಗಾಗಿ ಈ ಅಷ್ಟಮ ಸ್ಥಾನವನ್ನು ನೋಡ್ಕೋಬೇಕು. ಅದು ಬಿಟ್ಟರೆ ಷಷ್ಠ ಸ್ಥಾನ ಆರೋಗ್ಯ ಸ್ಥಾನ, ರೋಗಸ್ಥಾನ. ಈ ರೋಗಸ್ಥಾನ ಅಥವಾ ಆರೋಗ್ಯ ಸ್ಥಾನ ಅನ್ನತಕ್ಕಂತಹ ಜಾಗದಲ್ಲಿ ಯಾವ ಗ್ರಹ ಇದೆ, ಆ ಗ್ರಹ ಆ ಲಗ್ನಕ್ಕೆ ತಾರಕವೋ ಮಾರಕವೋ, ಯೋಗಕಾರಕವೋ ಅಥವಾ ಮಾರಕವೋ ಏನು ಅನ್ನೋದನ್ನು ಫಸ್ಟ್ ಕಂಡುಹಿಡ್ಕೋಬೇಕು. ಯಾವುದೇ ಒಂದು ದಶಾಭುಕ್ತಿ ನಡೀತಾ ಇದೆ ಅಂದರೆ ನಿಮ್ಮ ಲಗ್ನಕ್ಕೆ ಅದು ಯೋಗಕಾರಕವೋ ಅಲ್ವೋ ಅನ್ನೋದನ್ನು ನೋಡ್ಕೋಬೇಕು. ಶುಕ್ರದಶೆ ಅಂದ ತಕ್ಷಣ ಸಾಮಾನ್ಯ ಜನಗಳ ಆಡು ಭಾಷೆಯಲ್ಲಿ ಶುಕ್ರದಶೆ ಶುರುವಾಯ್ತಂತೆ, ಇಡೀ ಶುಕ್ರದಶೆ 20 ವರ್ಷ ಇರುತ್ತೆ. 20 ವರ್ಷ ಕಷ್ಟಪಟ್ಟಿರ್ತಕ್ಕಂಥ ಜನಗಳನ್ನ ನಾನು ತೋರಿಸ್ತೀನಿ ಬನ್ನಿ. ಯಾತಕ್ಕೆ ಆ ಶುಕ್ರದಶೆ ಶುರು ಆದಮೇಲೆ ಅವರು ಸಿಂಹಲಗ್ನದಲ್ಲೋ ಧನುರ್ಲಗ್ನದಲ್ಲೋ ಈ ಥರ ಹುಟ್ಟಿರ್ತಾರೆ. ಅಂಥವ್ರಿಗೆ ಶುಭ ಫಲಗಳನ್ನು ಜಾಸ್ತಿ ಕೊಡೋದಿಲ್ಲ ಅದು. ಹಾಗಾಗಿ ಯಾವ ಲಗ್ನದಲ್ಲಿ ನೀವು ಹುಟ್ಟಿರ್ತೀರ ಅದರ ಮೇಲೆ ಆ ಒಂದು ಗ್ರಹಗಳ ದಶಾಭುಕ್ತಿ ಫಲ ನಿರ್ಣಯ ಆಗ್ತಕ್ಕಂಥದ್ದು. ಇದೆಲ್ಲವನ್ನು ಬಹಳ ಸ್ಪಷ್ಟವಾಗಿ ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಯಾತಕ್ಕೆ ಅಂದರೆ ಇದು ಬಾಲ್ಯಾವಸ್ಥೆಯಲ್ಲಿ ವಿಶೇಷವಾಗಿ ಮನುಷ್ಯನಿಗೆ ಕಾಡ್ತಕ್ಕಂಥದ್ದು, ಮಕ್ಕಳುಗಳಿಗೆ. ಅದಕ್ಕೋಸ್ಕರನೇ ಇವೆಲ್ಲವನ್ನೂ ಕೂಡ ನಾವು ನೋಡಿಕೊಂಡು ಅನಂತರದಲ್ಲಿ ಈ ಮಗುವಿಗೆ ಯೋಗ ಇದೆಯಾ ಇಲ್ವಾ, ಇಲ್ಲ ಅಂದಾಗ ಕೆಲವು ಸತಿ ನಾವು ಹೇಳಿರ್ತೇವೆ ವರ್ಷಕ್ಕೊಂದ್ಸತಿ ಆಯುಷ್ಯ ಹೋಮ ಮಾಡಿಸ್ತಾ ಇರಿ, ಅಥವಾ ಆರೋಗ್ಯಕ್ಕೆ ಧನ್ವಂತರಿ ಹೋಮವನ್ನು ಮಾಡಿಸಿ, ಸೂರ್ಯನಾರಾಯಣ ಹೋಮವನ್ನು ಮಾಡಿಸಿ, ಇವೆಲ್ಲವನ್ನು ಕೂಡ ನಾವು ಹೇಳ್ತಾನೆ ಇರ್ತೀವಿ. ಅದರಿಂದ ಆರೋಗ್ಯ ಬೇಕು ಅಂದರೆ ಮುಖ್ಯವಾಗಿ ಧನ್ವಂತರಿ ಸೂರ್ಯನಾರಾಯಣನ ಆರೋಗ್ಯಂ ಭಾಸ್ಕರಾದಿಚ್ಚೇತ್ ಮೋಕ್ಷಮಿಚ್ಚೇತ್ ಜನಾರ್ದನಾಥ್ ಜ್ಞಾನಂ ಮಹೇಶ್ವರಾದಿಚ್ಚೇತ್ ಶ್ರೀಯಮಿಚ್ಚೇತ್ ಹುತಾಶನಾಥ್ ಅಂತ ಭಾಗವತದಲ್ಲಿ ವೇದವ್ಯಾಸರು ಹೇಳಿರ್ತಕ್ಕಂಥದ್ದು ಭಾಗವತ ಪುರಾಣದಲ್ಲಿ. ಹಾಗಾಗಿ ಆರೋಗ್ಯಂ ಭಾಸ್ಕರಾದಿಚ್ಚೇತ್, ನಿಮಗೆ ಆರೋಗ್ಯ ಎಲ್ಲ ರೀತಿಯ ಆರೋಗ್ಯ ಬೇಕು, ಓವರಾಲ್ ಒಟ್ಟಾರೆ ಆರೋಗ್ಯ ಬೇಕು ಅಂದರೆ ನೀವು ಸೂರ್ಯನಾರಾಯಣನನ್ನು ಆರಾಧನೆ ಮಾಡಬೇಕು ಮುಖ್ಯವಾಗಿ. ಅದೇ ರೀತಿಯಲ್ಲಿ ಧನ್ವಂತರಿಯನ್ನು ಆರಾಧನೆ ಮಾಡಬೇಕು, ಅದೇ ರೀತಿಯಲ್ಲಿ ಅಶ್ವಿನಿ ದೇವತೆಗಳನ್ನು ಆರಾಧನೆ ಮಾಡಬೇಕು, ಅದೇ ರೀತಿಯಲ್ಲಿ ರುದ್ರದೇವರನ್ನು ಆರಾಧನೆ ಮಾಡಬೇಕು, ಅಂದರೆ ಈ ಈಶ್ವರನನ್ನು ಆರಾಧನೆ ಮಾಡಬೇಕು. ಅದೇ ರೀತಿಯಲ್ಲಿ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಬೇಕು, ಅದೇ ರೀತಿಯಲ್ಲಿ ದುರ್ಗೆಯನ್ನು ಆರಾಧನೆ ಮಾಡಬೇಕು. ಈ ಎಲ್ಲ ಆರಾಧನೆಗಳನ್ನು ನಿಮಗೆ ಯಾವ ರೀತಿ ಬರುತ್ತೋ ಆ ರೀತಿ ದೇವರನ್ನು ಆರಾಧಿಸುವುದರಿಂದ, ಪೂಜೆ ಮಾಡೋದ್ರಿಂದ, ಜಪತಪ ಅನುಷ್ಠಾನಗಳನ್ನು, ವೇದ ಪಾರಾಯಣವನ್ನು, ಅಥವಾ ತೀರ್ಥಕ್ಷೇತ್ರಗಳಿಗೆ ಅಂತಹ ವಿಶೇಷವಾದಂಥ ತೀರ್ಥಕ್ಷೇತ್ರಗಳಿಗೆ ಹೋಗಿ ಬರೋದ್ರಿಂದ, ಅಲ್ಲಿ ಕೈಲಾದ ಸೇವೆಯನ್ನು ಮಾಡೋದ್ರಿಂದ, ಇವೆಲ್ಲವನ್ನು ಮಾಡೋದ್ರಿಂದ ನಿಮ್ಮ ಮಗುವಿನ ಪಾಪಕರ್ಮಗಳನ್ನಾಗಲಿ ನಿಮ್ಮ ನಿಮ್ಮ ಪಾಪ ಕರ್ಮಗಳನ್ನಾಗಲಿ ಕಳ್ಕೊಳ್ಳೋದಕ್ಕೆ ಅನುಕೂಲ ಆಗ್ತಕ್ಕಂಥದ್ದು. ಹಾಗಾಗಿ ಒಂದು ಮಗುವಿಗೆ ಈ ಒಂದು ಬಾಲಾರಿಷ್ಟ ದೋಷ ಇದ್ದಾಗ, ಪಂಚಮಾರಿಷ್ಟ ದೋಷ ಇದ್ದಾಗ, ಅಥವಾ ಗ್ರಹಗಳು ಪ್ರತಿಕೂಲ ಸ್ಥಿತಿಗಳಲ್ಲಿ ಇದ್ದಾಗ, ಪ್ರತಿಕೂಲ ದಶಾಭುಕ್ತಿಗಳು ನಡೀತಾ ಇದ್ದಾಗ, ಈ ಎಲ್ಲ ಕಾರಣಗಳಿಗೂ ಕೂಡ ನೀವು 12 ವರ್ಷ ಕಳೆಯೋ ತನಕ ಆ ದೋಷ ಹೇಗಿರುತ್ತೆ ನೋಡಬೇಕಾಗತ್ತೆ. ಅದು ಹೇಳದೆ ನಾನು ಕೂಡ ಇಲ್ಲಿ ಕೂತ್ಕೊಂಡು ಒಂದೇ ಸತಿಗೆ ಹೇಳಲಿಕ್ಕಾಗಲ್ಲ. ದೋಷವನ್ನು ನೋಡಿದಾಗ ಎಷ್ಟು ಪ್ರಬಲತೆ ಇದೆ ಅನ್ನೋದನ್ನು ಪ್ರತಿ ವರ್ಷ ಅದಕ್ಕೆ ಆಯುಷ್ಯ ಹೋಮ ಮಾಡಿಸ್ಬೇಕಾ ಅಥವಾ ಏನು ಮಾಡಬೇಕು ಅನ್ನೋದನ್ನು ನಿಖರವಾಗಿ ಜ್ಯೋತಿಷಾಸ್ತ್ರ ಗ್ರಂಥಗಳನ್ನು ಕೂಲಂಕಷವಾಗಿ ಪರಿಶೀಲಿಸಿ, ಜಾತಕವನ್ನು ಪರಿಶೀಲಿಸಿ ಹೇಳ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಏನು ಅಂದರೆ, ನೀವು ಇಂತಹ ಒಂದು ಮೈನ್ಯೂಟ್ ಅಂದರೆ ಜಟಿಲವಾದಂತಹ ಪ್ರಶ್ನೆಗಳನ್ನು ಕೇಳಬೇಕಾದಾಗ ಸಾಮಾನ್ಯವಾಗಿ ಯಾರು ಜ್ಯೋತಿಷ್ಶಾಸ್ತ್ರವನ್ನು ಚೆನ್ನಾಗಿ ತಿಳ್ಕೊಂಡಿರ್ತಾರೆ, ಶಾಸ್ತ್ರೋಕ್ತ ರೀತಿಯಲ್ಲಿ ಅಧ್ಯಯನ ಮಾಡಿರ್ತಾರೆ, ಅಂಥವ್ರ ಹತ್ರ ಕೇಳಿ. ಹೇಳೋದಕ್ಕೂ ಅಥವಾ ನೀವು ಒಪ್ಕೊಳ್ಳೋದಕ್ಕೂ ಮುಂಚೆ ಅವರು ಏನು ಹೇಳ್ತಾರೆ ಅದನ್ನು ಯಾವ ಶಾಸ್ತ್ರ ಗ್ರಂಥದಲ್ಲಿ ಹೇಳಿದೆ ಪ್ರಮಾಣ ತೋರಿಸಿ ಅಂತ ಕೇಳಿ ಅವ್ರನ್ನ. ನಾನು ಏನೇ ಗ್ರಂಥ ಯಾವುದೇ ಒಂದು ಕಾನ್ಸೆಪ್ಟ್ ಮಾಡಿದ್ರೂ ಕೂಡ ಶಾಸ್ತ್ರ ಗ್ರಂಥಗಳನ್ನು ತೆಗೆದು ಶಾಸ್ತ್ರ ಶ್ಲೋಕಗಳನ್ನು ಉದ್ಗರಿಸಿ ಅದಕ್ಕೆ ಅರ್ಥವನ್ನು ಹೇಳಿ ಪ್ರತೀ ಒಂದು ಯೂಟ್ಯೂಬ್ ವಿಡಿಯೋನಲ್ಲೂ ಕೂಡ ಆಡಿಯೋನಲ್ಲೂ ಕೂಡ ಇದೇ ಥರನೇ ನಾನು ಮಾಡಿರೋದು. ಹಾಗಾಗಿ ನೀವುಗಳು ಕೂಡ ಅಷ್ಟೇ ಈ ಒಂದು ಶಾಸ್ತ್ರ ಗ್ರಂಥಗಳನ್ನು ಎಲ್ಲಿ ಹೇಳಿದೆ ಅದನ್ನು ನಮಗೆ ತೋರಿಸಿ ಅಂತ ಕೇಳಿ. ನೀವು ಬ್ಲೈಂಡಾಗಿ ಯಾರನ್ನೂ ಒಪ್ಪಬೇಡಿ. ಬ್ಲೈಂಡಾಗಿ ಕಡೆಯಾಗಿ ಹೇಳ್ತಾ ಇದ್ದೀನಿ ನಾನು. ಯಾಕೆ ಅಂದರೆ ಈ ಮಾಧ್ಯಮಗಳು ಬಂದ ಮೇಲೆ, ಯೂಟ್ಯೂಬ್ ಬಂದ ಮೇಲೆ ಜ್ಯೋತಿಷ್ ಶಾಸ್ತ್ರವನ್ನು ಶಾಸ್ತ್ರೋಕ್ತವಾಗಿ ಅಧ್ಯಯನ ಮಾಡಿರ್ತಕ್ಕಂತಹ ಶಾಸ್ತ್ರ ಪಂಡಿತರುಗಳನ್ನು ಜನ ಬಹಳ ಕಮ್ಮಿ ಕನ್ಸಲ್ಟ್ ಮಾಡ್ತಾರೆ. ಯಾರೋ ಟ್ರಾನ್ಸ್ಲೇಷನ್ ಓದಿರೋರನ್ನ ಅಥವಾ ಅಲ್ಪ ಸ್ವಲ್ಪ ತಿಳಿದವ್ರನ್ನ ಜಾಸ್ತಿ ಕನ್ಸಲ್ಟ್ ಮಾಡ್ತಾರೆ. ಇಂಥವ್ರನ್ನ ನೀವು ಕನ್ಸಲ್ಟ್ ಮಾಡಬೇಕಾದ್ರೂ ಕೂಡ ಯಾರನ್ನೇ ಕನ್ಸಲ್ಟ್ ಮಾಡಿ, ನೀವು ನನ್ನನ್ನು ಕನ್ಸಲ್ಟ್ ಮಾಡೋಕೆ ಬಂದರೂ ನನಗೇನೂ ಇದಿಲ್ಲ, ಎಲ್ಲ ಶಾಸ್ತ್ರ ಗ್ರಂಥಗಳು ನಮ್ಮ ಮನೇಲಿ ಎಲ್ಲಾನೂ ಇದೆ. ಹಾಗಾಗಿ ಇಂತಿಂಥ ಶಾಸ್ತ್ರ ಗ್ರಂಥಗಳಲ್ಲಿ ಹೀಗೆ ಹೇಳಿದೆ ಅನ್ನೋದನ್ನು ಪ್ರಮಾಣವಾಗಿ ಶಾಸ್ತ್ರ ಪ್ರಮಾಣಗಳನ್ನು ಕೊಟ್ಟು ತೋರಿಸ್ತೀನಿ. ಅದೇ ರೀತಿಯಲ್ಲಿ ನೀವು ಕೂಡ ಬೇರೆ ನೀವು ಯಾರನ್ನು ಕನ್ಸಲ್ಟ್ ಮಾಡ್ತೀರೋ ಅವ್ರನ್ನ ಶಾಸ್ತ್ರ ಪ್ರಮಾಣ ಗ್ರಂಥಗಳನ್ನು, ಸಂಸ್ಕೃತ ಮೂಲ ಗ್ರಂಥಗಳನ್ನು ತೋರಿಸಿ ಅದನ್ನು ಓದಿ ಅದಕ್ಕೆ ಅರ್ಥವನ್ನು ನಿಮಗೆ ಹೇಳ್ತು ಅಂದರೆ ಅವರು ಚೂರಾದರೂ ಓದಿದ್ದಾರೆ ಅಂತ ಅರ್ಥ. ಸೊ ಬಹುಶಃ ಇದನ್ನು ನೀವು ಫಾಲೋ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಂದು ಮಗು ಸಣ್ಣ ವಯಸ್ಸಿನಲ್ಲೇ ಹೋಗೋದಕ್ಕೆ ಮೊದಲ 12 ವರ್ಷಗಳ ಒಳಗೆ ಬಾಲಾರಿಷ್ಟ ಅಂತ ನಾವು ಕರಿತಕ್ಕಂಥದ್ದೇ. ಅದನ್ನು ಮೊದಲ 4 ವರ್ಷ, 4ರಿಂದ 8 ವರ್ಷ, 8ರಿಂದ 12 ವರ್ಷ ಮಕ್ಕಳು ಹೇಗೆ ಹೋಗ್ತಾರೆ ಅನ್ನೋದನ್ನು ಕೂಡ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ. ಹಾಗಾಗಿ ನಿಮ್ಮ ನಿಮ್ಮ ಜಾತಕಗಳಲ್ಲಿ ದೋಷ ಇತ್ತು ಅಂದರೆ ಆವಾಗ ನಿಮಗೆ ಮಗುವಿಗೆ ಇಬ್ಬರಿಗೂ ಪರಿಹಾರ ಮಾಡ್ಕೋಬೇಕಾಗತ್ತೆ. ತಾಯಿ ದೋಷ ನಿಮಿತ್ತ ಮೊದಲ 4 ವರ್ಷ ಅಂದಾಗ ಅಷ್ಟರೊಳಗೆ ತಾಯಿ ಮಗುವಿಗೆ ಅನಾರೋಗ್ಯ ತೀವ್ರವಾಗಿ ಏನಾದ್ರು ಆಗತ್ತೆ ಅಂದರೆ ತಾಯಿಗೆ ಮಗುವಿಗೆ ಇಬ್ಬರಿಗೂ ಶಾಂತಿ ಆಗಬೇಕಾಗತ್ತೆ. 4ರಿಂದ 8 ವರ್ಷದೊಳಗೆ ಏನಾದರೂ ಮಗುವಿಗೆ ತೀವ್ರ ಅನಾರೋಗ್ಯ ಉಂಟಾಯಿತು ಅಂದರೆ ತಂದೆಗೆ ಮಗುವಿಗೆ ಇಬ್ಬರಿಗೂ ಶಾಂತಿ ಮಾಡ್ಕೋಬೇಕಾಗತ್ತೆ. 8ರಿಂದ 12 ವರ್ಷದೊಳಗೆ ಮಗುವಿಗೆ ಅನಾರೋಗ್ಯ ತೀವ್ರವಾಗಿ ಏನಾದ್ರು ಆಯಿತು ಅಂದರೆ ಆ ಮಗುವಿಗೆ ವಿಶೇಷವಾಗಿ ಯಾವ ರೀತಿ ಶಾಸ್ತ್ರದಲ್ಲಿ ಹೇಳಿದೆಯೋ ಆ ರೀತಿ ಶಾಸ್ತ್ರೋಕ್ತ ಶಾಂತ್ಯಾದಿ ಪರಿಹಾರಗಳನ್ನು ಮಾಡ್ಕೋಬೇಕಾಗತ್ತೆ. ಇಷ್ಟು ಹೇಳಿರ್ತೀನಿ. ಇದರ ಮೇಲೆ ನಿಮಗೇನಾದರೂ ಸಂಶಯಗಳು ಏನಾದರೂ ಇತ್ತು ಅಂದರೆ ನಮ್ಮ ಒಂದು ಮೊಬೈಲ್ ನಂಬರ್ ಏನು ಡಿಸ್ಪ್ಲೇ ಆಗ್ತಾ ಇದೆ ಆ ನಂಬರ್ಗೆ ನೀವು ಮೆಸೇಜನ್ನು ಮಾಡ್ಬೋದು, ಅಥವಾ ಯೂಟ್ಯೂಬ್ ವಾಹಿನಿ ಏನಿದೆ ಅಲ್ಲೂ ಕೂಡ ನೀವು ನಿಮ್ಮ ಪ್ರಶ್ನೆಗಳನ್ನಾಗಲಿ ಕಮೆಂಟ್ಸ್ನಾಗಲಿ ಮಾಡಬಹುದು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಯೂಟ್ಯೂಬ್ ವಾಹಿನಿ ಆಗಿರ್ತಕ್ಕಂತಹ ಈ Sudharma SPS ಅನ್ನತಕ್ಕಂಥ ಒಂದು ಯೂಟ್ಯೂಬ್ ವಾಹಿನಿ ಏನಿದೆ ಅದರೊಳಗೆ ನಾವು ಎಲ್ಲವನ್ನೂ ಮೋಸ್ಟ್ ಅಥೆಂಟಿಕ್ ಆಗಿ ಎಲ್ಲ ವಿಚಾರಗಳನ್ನು ಕೂಡ ನಾವು ಮಾಡ್ತೀವಿ. ಅದರಿಂದ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚು ಜನಗಳಿಗೆ ತಲುಪೋ ರೀತಿಯಲ್ಲಿ ನೀವು ಕೂಡ ನಮಗೆ ಸಹಾಯ ಮಾಡಿ ಅಂತ ಹೇಳ್ತಾ ಈ ಒಂದು ಬಾಲಾರಿಷ್ಟದ ವಿಚಾರವನ್ನು ಇಲ್ಲಿ ಮುಗಿಸ್ತಾ ಇದ್ದೇನೆ. ಸರ್ವೇ ಸುಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.